ಯವ್ವ ಯವ್ವ, ಇನ್ನೂ ರೆಡಿ ಆಗಿಲ್ಲ ನೀವು? ಎಷ್ಟೊತ್ತಿಗೆ ಹೋದ್ ಕನ್ಯೆ ನೋಡಾಕ?
ಹೋಗುಂತಳಿಯ ಬಾಡೆ, ಹುಡುಗಿ ಎಲ್ಲಿ ಓಡೋಗುದಿಲ್ಲ. 12ಕ್ಕೆ ಹೋದಾಗ್ಲಿ 8ಕ್ಕೆ ರೆಡಿ ಹಾಕುಂತಿಲ್ಲ ನೀನು.
ಈಗೇನು ಓಡಿ ಹೋಗಂಗಿಲ್ಲ. ಇವ್ ನೋಡಿದ ಮ್ಯಾಗ ಓಡಿ ಹೋದ್ರು ಹೋಗ್ಬೋದು.
ಏ ಹಂಗ್ಯಾಕಂತೀಯ ನನ್ನ ಮೊಮ್ಮಗಗ?
ಮತ್ತೇನ ಅತ್ತಿ?
ಇದು ಮುಸುಳಿಗೆ ಒಂದರ ಕನ್ಯೆ ಫಿಕ್ಸ್ ಆಗುವ ಫೋಟೋ ಕಳಿಸಿದ್ರೆ ಯಾರು ಫೋನೇ ಹತ್ತುದಿಲ್ಲ ಒಳ್ಳೆ ಮುಖ ನೋಡಿ.
ನನಗಂಕರು ಇವಂಗ ಕನೆ ನೋಡಿ ನೋಡಿ ಸಾಕಾತ್ ನನಗೆ. ಇದ ಲಾಸ್ಟ್, ಇದು ಫಿಕ್ಸ್ ಅಲ್ಲ ಅಂದ್ರೆ ಮದುವೆ ಮಾಡಂಗಿಲ್ಲ.
ಏ ನಿಮ್ಮವ್ರ, ನೀವೇ ನಮ್ಮ ಅಪ್ಪ ಅವನ ಶತ್ರುಗಳ, ನೀವ ಒಣ್ಣಕ್ ಬ್ಯಾಡ ಅನ್ನೋಂಗದಿರಲ್ಲ.
ಏ ಗುಂಡ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಇದನ್ನ ಹೆಂಗಾರ ಮಾಡಿ ಫಿಕ್ಸ್ ಮಾಡ್ಕೊಂಡು ಬರೋ ನಾವು.
ಹೌದಾ? ನೀ ಮಾಡಿದ ಅವಂತ್ರಿಂದನ ಹೋದಲೆಲ್ಲ ಕ್ಯಾನ್ಸಲ್ ಆಗ್ಯಾವು. ಈಕೇನ್ ಸುದ್ದಿ ಮಾಡ್ತಾಳ ಅಂತ ಸುದ್ದ ಆತ್ ಬಿಡು, ಹೋಗ್ಲಿ.
ನಾ ಏನ್ ಮಾಡೇನೆ? ನನ್ನ ಮೊಮ್ಮಗ ಈ ಸರಿ ಕನ್ಯೆ ಫಿಕ್ಸ್ ಮಾಡ್ಕೊಂಡ್ ಬರುದ.
ಬೇ ಯವ್ವ ಯವ್ವ.
ಏನಿಲ್ಲ ನಿಂದ?
ಡಿಕ್ಕಿ ಫೋಟೋ ಏನಾರ ಕಳ್ಸ್ಯಾರನ?
ಏ ಬಾಡ್ಯ, ಅಕ್ಕಿನ ಫೋಟೋ ಕೇಳಿದ್ರ ಅವ್ರ ನಿನ್ ಫೋಟೋ ಕೇಳ್ತಾರ. ಮತ್ತೆಲ್ಲ ಕ್ಯಾನ್ಸಲ್ ಆಕತಿ, ಸುಮ್ನೆ ಇರು, ಅಲ್ಲಿ ಹೋಗಿ ಮತ್ ನೋಡುವಂತಿ.
ಏನ ನನ್ನ ಮೊಮ್ಮಗ ಅಸಹ್ಯ ಮಾಡಾಕಂತಿರಲ್ಲ, ಅವಂಗೇನ್ ಕಡಿಮೆ ಆಗೈತಿ?
ಅವಂಗೇನ್ ಕಮ್ಮಾಗಿಲ್ಲ, ಎಲ್ಲ ಜಾಸ್ತಿನ ಆಗೈತಿ. ಅಂದಲ್ಲೇ 35 ಕನ್ಯಾ ಒಲ್ಲೆ ಅಂದಾರ.
ಅವರಿಗೆ ನನ್ನ ಮೊಮ್ಮಗನ ಮಾಡ್ಕೊಂಡು ಅದೃಷ್ಟ ಇರ್ಲಿಲ್ಲ, ಅದಕ್ಕ ಬಿಟ್ಟಾರ. ನೋಡಿ ಅಂತ ಪಿಕ್ಚರ್ ಹೀರೋಯಿನ್ ರಮ್ಯಾನ ಅಂತ ತೆಗ್ಸಿತಾಳ ನನ್ನ ಮೊಮ್ಮಗಗೆ.
ರಮ್ಯನ ಅಂತ ಯಾಕ? ರಮ್ಯನ ಖಾಲಿ ಆಕಿನ ಮಾಡ್ಕೊ ಅಂತ ಹೇಳು.
ಏ ಬ್ಯಾಡಪ್ಪ, ನಂಗೆ ರಮ್ಯಾ ಇಷ್ಟ ಇಲ್ಲ. ಹೀರೋಯಿನಿ ಮಾಡೋದಾದ್ರ ಸಾಯಿ ಪಲ್ಲವಿನ ಮಾಡಿ.
ಏ ಬೋಸಡಿಕೆ, ಸಾಯಿ ಬೋಲಿ ಬೇಕಾ ನಿನಗ? ನೀ ಮನ್ಯಾಗ ಇರೋದಕ್ಕ ಮನಿ ಮುಂದೆ ಒಂದು ಹೆಣ್ಣ ಏನೋ ಬರಬಾರ್ದು.
ಎಲ್ರಿಗೂ ಅಳು ಬರುತ್ತೆ, ಆದ್ರೆ ನನಗೆ
ನಿಮ್ಮಿಬ್ರದು ಯಾಕ ಭಾಳ ಅತಿ ಆತ? ನನ್ನ ಕಂದಂಗ ಹೆಂಗ್ ಬೇಕಂಗ ಮಾತಾಡಕಂತೀರಿ. ಇವತ್ ನೋಡ್ರಿ, ಬೇಕಂದ್ರ ಈ ಕನ್ಯೆ ಫಿಕ್ಸ್ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರ.
ಬರಿಲ್ಲ ಅಂದ್ರ?
ಇವಂಗ ಮದ್ವಿನ ಮಾಡೋದ್ ಬೇಡ.
ಏನ್ ಬೇಯಮ್ಮ ನೀನು ಹಂಗ ಅಂತೀಯಲ್ಲ?
ನೀ ಹೋಗಿ ರೆಡಿ ಆಗ, ಈ ಕನ್ಯಾ ನಿನಗ್ ಫಿಕ್ಸ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆರಾಮ್ ಆರಾಮ್ ಬಾ. ಗಾಡಿ ಇಷ್ಟ ಇಳಿ. ಹಾ, ಹೋದ್ರಿ.
ಗುಂಡಾ ಗುಂಡಾ,
ಏಯ್ ಹಂಗೆಲ್ಲ ಅನ್ಬಾರ್ದು, ನಾಯಿ ನಾನು.
ಬಂದಿ ತಡಿಲಿ ಯಪ್ಪ, ಅಷ್ಟೇ ಯಾಕೆ ಹರ್ಕೊಳಕತ್ತಿ?
ಏನ್ ಲೇ ಗುಂಡ್ಯಾ, ಈ ಪರಿ ರೆಡಿ ಆಗಿ ಏನ್ ಸಮಾಚಾರ?
ಲೇ ನಿಮ್ಗೆ ಗೊತ್ತಿಲ್ಲ ಅಲ್ಲಿ, ನಾವ್ ಇವತ್ತು ಕನ್ಯೆ ನೋಡಕ್ ಹೊಂಟೇವಿ.
ಇವನು ಮತ್ ಕಣ್ಣೆ ನೋಡಕ್ ಹೊಂಟಾನ ಇವ, ಹೆಂಗಾರ ಮಾಡಿ ಕ್ಯಾನ್ಸಲ್ ಮಾಡಿ.
ಹೌದಾ? ಹುಡುಗಿ ಫೋಟೋ ತೋರಿಸ್ಲಿ ನೋಡುನು.
ಇಲ್ಲ ನಿನಗೆಲ್ ತೋರಿಸ್ಲಿ?
ಯಾಕ್ಲೇ ಹುಡುಗಿ ಫೋಟೋನ ಹಾಕಿಲ್ಲ ಅವ್ರ?
ಫೋಟೋ ಹಾಕಿಸ್ಕೊಂಡ್ರ ನಮ್ಮವ್ವ ಅಲ್ಲೇ ಹೋಗಿ ನೋಡೋಣ ಅಂದ್ಲ.
ಹೌದಾ, ನಿಂದರ ಫೋಟೋ ಹಾಕ್ಯಾರ ಅವ್ರಿಗೆ?
ಬ್ಯಾಡ ಅಂದ ನಮ್ಮವ್ವ.
ಅದಕ್ಕ ನೋಡಕ್ ಬಾ ಅಂದಾರ.
ಏ ಏನ್ಲಿ ಏನ ಅಂದೆಲ್ಲ?
ಏನಿಲ್ಲೇಪ್ಪ, ಅದಂಗ ಹುಡುಗಿ ಫೋಟೋ ನೋಡ್ಲಾರ್ದ ಕಣ್ಣು ನೋಡಕ್ ಹೊಂಟಿ ನೀನ?
ಮತ್ತೇನ್ ಮಾಡ್ಲಿ ಲಿಪ್ಪ, ಹುಡುಗಿ ಫೋಟೋ ಕೇಳಿದ್ರು ಅವನು ನನ್ನ ಫೋಟೋ ಕೇಳತ್ತಾರ. ಫೋಟೋ ನೋಡಿದ್ರೆ ಎಲ್ಲಿ ಕ್ಯಾನ್ಸಲ್ ಆಕೇತ ಅಂದ್ಲಿ ಲಿಪ್ಪ ನಮ್ಮವ್ವ.
ಅದ್ಯಾಕ್ಲೆ ನಿನಗೇನ್ ಕಡಿಮೆ ಆಗೈತಿ? ನಿನ್ ಫೋಟೋ ನೋಡಿದ್ರೆ ಈಗ ನಿನ್ ಜೊತೆ ಓಡ್ ಬರಂಗದಾಳ.
ಬಾ ಲಿಪ್ಪ, ಯಾ ನಿಮಿಷ ಕುಂತಾರ ಮಾತಾಡೋಣ. ಆಗಲ್ ಏನ ಅನ್ನತ್ತಿದ್ದಿ, ನಾ ಭಾಳ ಚಂದದೇನಂತ?
ಚಂದದಿ ಚಂದದಿ, ಬಾ ಚಂದದಿ.
ಏ ಒಂದೊಂದ್ ಆಂಗಲ್ದಾಗ ನೋಡಿದ್ರು ಒಬ್ಬೊಬ್ರು ಹೀರೋ ಕಾಣ್ತಾರ ನಿನ್ ಮಗದಾಗ, ಮತ್ ಬಿಟ್ಟ ಅನಕಿ.
ಹೀರೋ ಕಾಂತಾರ್ಲಿ.
ಏ ಮಂಗ್ಯಾನಕ್ಕೆ ಇದು ಇಂಪಾರ್ಟೆಂಟ್, ಹುಡುಗಿ ಫೋಟೋ ನೋಡೋದು ಇಂಪಾರ್ಟೆಂಟ್ ಲೇ.
ಹುಡುಗಿ ಫೋಟೋ ನೋಡುದು
ಹುಡುಗಿ ಫೋಟೋ ಹಾಕಿಸ್ಕೊಳ್ಳೋದು ವಿಚಾರ ಮಾಡ ಮೊದ್ಲ.
ಹೆಂಗ್ ಕೇಳುದ್ಲೆ? ಈ ಕೇಳಿದ್ರೆ ನಮ್ಮವ್ವ ಚಪ್ಪಲ್ ತೊಗೊಂಡ್ ಹೊಡಿತಾಳ ನಾನು.
ಹೋಗ್ಲಿ, ಯಾರ ಮನಿಗ್ ಹೊಂಟಿರಿ ಆ ಕಣ್ಣು ನೋಡಕ್ ಅದ್ನಾರ ಹೇಳ.
ಅದ ಲೇಪ, ಚಕ್ಲಿ ಮಲ್ಲವನ ಮನಿ ಬಾಜುಕ್ ಎಣ್ಣಿ ಶೇಖವದಾಳಲ್ಲ ಅವ್ರ ಮಗಳೇ.
ಅಕ್ಕ ಅವನು ಈಗ ಗೊತ್ತಾತ್ ನೋಡ್ ನನಗೆ.
ಏನ್ ಗೊತ್ತಾತ್ಲಿ?
ಅವ್ರ ಹುಡುಗಿ ಫೋಟೋ ಯಾಕೆ ಕಳ್ಸಿಲ್ಲ ಅಂತಂದ್ ಗೊತ್ತಾತ. ನೀ ಹುಡುಗಿ ನೋಡಿಲಿಲ್ಲ, ನೋಡಾಕು ಹೋಗ್ಬೇಡ ನೀನು.
ಯಾಕ್ಲೇ ದೋಸ್ತ ಈದರ ಕನ್ಯೆ ಫಿಕ್ಸ್ ಆಗೈತೆ ಹುರುಪ್ನೆ ಆಗದೇನ್ ನಾನು?
ಅದ್ಕಲ್ಲಿ ನಿನ್ ಮಬ್ ಸೋಳ ಮಗ ಅನ್ನೋದು ನಿನಗೆ.
ಎದಕ್ ಬೈಯಾಕತ್ತಿಲಿ? ಏನಾತ ಅದ್ನಾರ ಹೇಳ.
ಲೇ ಆಕಿ ಮುಸುಡಿ ನೋಡಿದ್ರೆ ಹೇಲಾಕ ಬರಂಗಿಲ್ಲ, ಹಂಗದಾಳಕಿ. ಅದಕ್ಕ ನೀ ಒಲ್ಲೆ ಅಂತೆ ಅಂತಂದ ನಿಮ್ಮವ್ವ ನಿನ್ ಫೋಟೋ ತೋರ್ಸಿಲ್ಲ. ನೋಡಿಲ್ಲ ಫೋಟೋ ನೋಡಿಲ್ಲ, ನೋಡಿದೇನ?
ಲೇ ಅದಕ್ಕ ನನಗ್ ಫೋಟೋ ಕೇಳಬಾರ್ದ ಅನ್ನ ಅಂತಿದ್ರು ಇವ್ರು. ಈಗ ಅರ್ಥ ಆತ್ ನೋಡ್ಲೆ ನಂಗ.
ಹ್ಞೂ ಲೇ, ನೀ ಬಾಳ ಮುಗ್ದದಿ, ನಿನ್ಗೆ ಯಾರ್ ಬೇಕಾದಾರು ಮೋಸ ಮಾಡ್ಬೋದ, ನೀ ಹುಷಾರಾಗಿರ.
ಆಯ್ತು ದೋಸ್ತ, ಈ ಕನ್ಯೆ ನೋಡಕ್ ಹೋಗುದಿಲ್ಲ, ಕ್ಯಾನ್ಸಲ್ ಮಾಡಂತ ನಮ್ಮ ಮನ್ಯಾಗ ಹೇಳ್ಬಿಡ್ತೇನೆ.
ಆಯ್ತು ದೋಸ್ತ, ಹಂಗ ಮಾಡ, ನಾ ಹೋಗ್ಬರ್ತೇನೆ ತೋ.
Thanks ಲೇ ದೋಸ್ತ, ನಿನ್ನಿಂದ ಭಾಳ ಹೆಲ್ಪ್ ಆತ.
ನಿನ್ನಂತವ್ ಮಾಡ್ಲಿಲ್ಲ ಅಂದ್ ಮತ್ತೆ ಯಾರಿಗ್ ಮಾಡ್ಬೇಕ್ಲಿ?
ಏನ್ಲೇ?
ಹೆಲ್ಪ್ ಲೇ, ಹೆಲ್ಪ್.
ಖತಮ್, bye bye, tata, good bye, Gaya.